ಹೃದ್ರೋಗ ಸಮಸ್ಯೆಯಿಂದ ಬಳಲುತ್ತಿದ್ದ ಆರು ತಿಂಗಳ ಮಗುವಿನ ಪ್ರಾಣ ಉಳಿಸಲು ಸಮಾಜ ಸೇವಕ ಈಶ್ವರ ಮಲ್ಪೆ ಅವರ ತೀರ್ಮಾನ ಮತ್ತು ಸಮಯೋಚಿತ ಕಾರ್ಯ ಹಾಗೂ ಪೊಲೀಸರ ಸಹಕಾರ ಮಹತ್ತರ ಪಾತ್ರ ವಹಿಸಿದೆ. ಮಣಿಪಾಲದಿಂದ ಬೆಂಗಳೂರಿನ ಜಯದೇವ ಆಸ್ಪತ್ರೆಗೆ ಝೀರೋ ಟ್ರಾಫಿಕ್ ಮೂಲಕ ಈ ಶೀಘ್ರ ಸೇವೆ ನೀಡಲಾಗಿದೆ. ಮಣಿಪಾಲ, ಕಾರ್ಕಳ, ಬೆಳ್ತಂಗಡಿ, ಚಾರ್ಮಾಡಿ ಘಾಟ್ ಮಾರ್ಗವಾಗಿ ಬೆಂಗಳೂರು ತಲುಪಿದ ಈ ಆಂಬ್ಯುಲೆನ್ಸ್ಗಾಗಿ ಅಂದರ್ ಬಂದರ್ ಪೊಲೀಸರು ಝೀರೋ ಟ್ರಾಫಿಕ್ ಅನ್ನು ನೀಡಿದ್ದು, ಕ್ಷಣ ಕ್ಷಣಕ್ಕೂ ಪ್ರಾಣಾಪಾಯದಲ್ಲಿದ್ದ ಮಗುವಿಗೆ ದಾರಿ ಸಂದಂತವಾಯಿತು. ಸಮಾಜ ಸೇವಕ ಈಶ್ವರ್ ಮಲ್ಪೆ ಅವರ ಸೇವೆಯು ಮತ್ತೊಮ್ಮೆ ಜೀವ ಉಳಿಸುವ ಕಾರ್ಯಕ್ಕೆ ಸಾಕ್ಷಿಯಾಗಿದೆ. ಇಂಥ ಕಾರ್ಯಗಳು ಇಂದಿನ ಸಮಾಜಕ್ಕೆ ದಾರಿದೀಪ.